ನಿಮ್ಮನ್ನು ವಿಡಿಯೋ ಮಾಡ್ಬೋದಾ ಮಾಡ್ಬೋದಾ? ಯೂಟ್ಯೂಬ್ ಚಾನಲ್ ಇದೆ, ಹೋಗ್ಬೋದಾ? Santhegudda Nagaraj YouTube channel, Santhegudda Nagaraj. ನಾಳೆ ವಿಡಿಯೋ ಬರುತ್ತೆ ನೋಡಿ. ಎಸ್, ನಾಳೆ morning YouTube channel comment ಮಾಡಿ.
ಸ್ನೇಹಿತರೆ, ಈ ವಿಡಿಯೋ 20 ನಿಮಿಷಗಳ ಕಾಲ ವಿಡಿಯೋ ಇದೆ. ದಯವಿಟ್ಟು ನೀವು ಯಾರಾದರೂ ಈ ವಿಡಿಯೋನಲ್ಲಿ ಇರೋರು ನೋಡಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಹಾಗೆ ಈ ಸಂತೆಗುಡ್ಡ ನಾಗರಾಜ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ನಿಮ್ಮ ಕಾಲೇಜ್ ಹೆಸರು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Santhegudda Nagaraj.
Santhegudda Nagaraj, Santhegudda Nagaraj. ಹಾ, ಹಳ್ಳಿ ಊರು ಚಾನಲ್.
Like, share, subscribe, bro.
ಹಾ, తీస్తున్నా. ఎట్లా పాయస్తున్నా అందుకే. నిమిషం. ನಮಸ್ಕಾರ. ಯಾವ ಸ್ಕೂಲು? ಎಲ್ಲಿ? ಹಾ, ನಾಳೆ ವಿಡಿಯೋ ಬರ್ತದ ನೋಡ್ರಿ. Santhegudda Nagaraj YouTube channel. ಸರಿ ಸರಿ, okay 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 okay. Santhegudda Nagaraj YouTube ಅಲ್ಲಿ. ಹಾ, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಎಲ್ಲ.
ಇದು ಮಾಡ್ಕೊಂಬಿಡ್ರಿ ಸರ್. ಕೈ ಬೇಕು.
ಸರಿ, ಪಟ್ಕೋ.
ನಾಳೆ ಯೂಟ್ಯೂಬಲ್ಲಿ ವಿಡಿಯೋ ಬರ್ತೈತೆ, ಲೈಕ್ ಮಾಡ್ರಿ. ಯಾವ್ರು ನಿಮ್ದು? Santhegudda nagaraja. Santhegudda nagaraja. ಯಾವ್ರು ನಿಮ್ದು? ಬಳ್ಳಾರಿನಾ? ಹಾ, ಯೂಟ್ಯೂಬ್ ಚಾನಲ್ Santhegudda nagaraja. ಹಾ, ನಮ್ದು ಇದೇ ಹಳ್ಳಿ ಊರು. ಹೌದಾ? ಹಾ ಸರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಚಾನಲ್. ಏ ತೀಸ್ಕೆಪೋ. ಏ ದಾನ ಇಲ್ಲಿಗೆ ಬಂದ್ರಾ? ಅವಾಗ ಇಲ್ಲೇ ಎಲ್ಲ ಇದ್ದಿದ್ ನೀವು. ಅಲ್ಲಿಗೆಲ್ಲ ಹೋಗಿ ಬರ್ತೀನಿ ಎಂಡೆಲ್ಲ.
ಇದು ಮೊಳಕಾಲ್ಮೂರ್ದು ಇದೆ. ದೊಡ್ಡ ಬಸವೇಶ್ವರ ಹುಡುಗಿಲ ಕೆಂಟೆ ಅವ್ರಿಗೆ ಯಾಕೆ ಓಡಾಡ್ತಾರೆ ಪಾಪ, ಅಲ್ಲಿಗೆ ಇಲ್ಲಿಗೆ ಹೊಟ್ಟೆಗೆ ಊಟ ಇಲ್ಲ ಏನಿಲ್ಲ, ಆಟ ಆಡಿಸ್ತಾರೆ.
ಆಯ್ತಾ, ಊಟ ಮಾಡಿ ಬಂದಿರಾ? Santhegudda Nagaraj YouTube channel subscribe ಮಾಡ್ಕೊಳ್ರಿ. Santhegudda Nagaraj, Santhegudda Nagaraj YouTube channel. ಯಾವ್ರು ನಿಮ್ದು? ಬಳ್ಳಾರಿನಾ? ಭಾಳ ಬಳ್ಳಾರಿ ಈ ಕಡೆ ಎಲ್ಲ ಬಳ್ಳಾರಿನಾ? ಹ್ಮ್. ಹೌದಾ? ನಾಳೆ ವಿಡಿಯೋ ಬರುತ್ತೆ. Santhegudda nagaraja. ಹಾ, ನೋಡ್ತಾ ಇರಿ, ನೀವು ಇರ್ತೀರಾ.
ಯಾವ ಕಾಲೇಜು? ಬಳ್ಳಾರಿ. Santhegudda Nagaraj YouTube channel ನಾಳೆ ನೋಡಿ. ಎಸ್, ಬಳ್ಳಾರಿ. ಬಳ್ಳಾರಿ ಯಾವ್ದು ಸ್ವಲ್ಪ ಏನ ಯಾವ ಕಾಲೇಜ್?
ಕಾಲೇಜ್ ಬೇರೆ.
ಅಸಿಷ್ಟ
ಪ್ರೈವೇಟ್ ಕಾಲೇಜ್,
ಉಂಡ್ಬೋದು.
ಗೌರ್ಮೆಂಟ್ ಕಾಲೇಜ್ ಹೋಗೋದಿಲ್ಲ ಬರಲಿ.
ನಿನ್ ವಿಡಿಯೋನಾಗ ಬರ್ಬೇಕಲ್ಲ ನಿನ್ಸುತ್ತೆ. Hi, Santhegudda Nagaraj YouTube channel ನಾಳೆ ನೋಡಿ. ಆರಾಮಿದ್ರಾ? ಊಟ ಆಯ್ತಾ? ಅಪ್ಪಿ, ಯಾವ ಸ್ಕೂಲ್ ನಿಮ್ದು? ಎಲ್ಲಿ? ಬಳ್ಳಾರಿ? ನೀವು ಬಳ್ಳಾರಿ? ಏನ್ ಹುಡುಗರು ಸುಮ್ಮನೆ ಕೂತ್ಕೊಂಡ್ಬಿಟ್ಟಾರ? ಊಟ ಮಾಡಿದ್ರಾ? ಆಗಿಲ್ಲ ಊಟ. ಯಾರ್ ನಿಮ್ಗೆ ಯಾರು ಕರ್ಕೊಂಡ್ ಬಂದಿರೋದು ಅವ್ರ ಕೇಳ್ಕೊಳ್ರಿ. ಹೌದಾ?
ಅವ್ರು ಹಂಗೆ ವಾಪಸ್ ಓಡೋದಾರ ಅಯ್ಯಪ್ಪ, ನೀವು ಹಂಗೆ ಸ್ಟಾಪ್ ಮಾಡಿದ್ರೆ. Santhegudda Nagaraj YouTube channel ನಾಳೆ ಬರ್ತಿತ್ತು ನೋಡ್ರಿ ವಿಡಿಯೋ. ಹಾ, Santhegudda Nagaraj ನಾಳೆ ವಿಡಿಯೋ ಬರ್ತೈತೆ ನೋಡ್ರ. ಹೌದಾ? ಏನ್ ಚಾನಲ್? ಹೌದಾ, ಯೂಟ್ಯೂಬ್ ಚಾನಲ್ ಇದೆಯಾ? Santhegudda YouTube channel, Santhegudda Nagaraj, Santhegudda Nagaraj ನಾಳೆ ಬರ್ತೈತೆ ನೋಡ್ರಿ ವಿಡಿಯೋ. ರಾಜಾಪುರ ಇಲ್ಲೇ ಹತ್ರ. ಇಲ್ಲ, ಯೂಟ್ಯೂಬ್ ಚಾನಲ್ ಅಪ್ಪ, ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮ್ ಬರುತ್ತೆ Santhegudda Nagaraj. ನಾಳೆ ಬರುತ್ತೆ ವಿಡಿಯೋ. ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. Santhegudda Nagaraj ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಹಂಗೆ. 1700 ಇದ್ದಾರೆ. ನಾಳೆ ಕಾಮೆಂಟ್ ಮಾಡ್ಬೇಕು ನೀವು, ನಿಮ್ ನಿಮ್ ಕಾಲೇಜ್ ಕಾಮೆಂಟ್ ಮಾಡ್ರಿ ನಾಳೆ ವಿಡಿಯೋನಲ್ಲಿ. Santhegudda Nagaraj, Santhegudda Nagaraj YouTube channel. ಎರಡು ಅದೇ ಸೇಮ್. ಹಾ,
ಯಾವ್ದಣ್ಣ ಯೂಟ್ಯೂಬ್ ಚಾನಲ್?
Santhegudda Nagaraj ಅಪ್ಪಿ, Santhegudda Nagaraj ಅಂತ ಹೊಡಿ, Santhegudda Nagaraj. ಹಾ, ಸರ್ಚ್ ಮಾಡಿ.
Santhegudda Nagaraj ಹೊಡಿಲಿ ಸುಂಡ್ಯ.
ಹಾ,
ಈಗ ವಿಡಿಯೋ ನಮ್ ವಿಡಿಯೋ ಬಂದಿರ್ತ ಹೊಡ್ರಿ.
ಇಲ್ಲ, ಲೈವ್ ಮಾಡಿಲ್ಲ, ನಾಳೆ ಅಪ್ಲೋಡ್ ಮಾಡ್ತೀನಿ ವಿಡಿಯೋ. ಹಾ, ಇರ್ಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾಳೆ ವಿಡಿಯೋ ನಾನು ಮಾಡಿದ ತಕ್ಷಣ ನಿಮ್ಗೆ ಬರುತ್ತೆ. ಅಪ್ಲೋಡ್ ಮಾಡ್ತೀನಿ, ವಿಡಿಯೋ ಮಾಡ್ಕೊಂಡಿದ್ದೀನಿ, ಎಡಿಟ್ ಮಾಡಿ. ಹಾ, ಇದಾವೆ ಇದಾವೆ ಇದಾವೆ.
ಕಾಲೇಜ್ ಅಣ್ಣ.
ಆಯ್ತು,
ಕುಡಕ ಸುಮ್ಮನೆ ಕುಟ್ಟಿರ ಈ ಸತಿ ಕುಡ್ಬೇಕಿಗೆ.
ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ, ನಾಳೆ ನೋಟಿಫಿಕೇಶನ್ ಬರ್ತದೆ.
ಕಾಂಕ್ರೀಟ್ ಇಂದ ಇದ್ದೆ.
ನೀರು ಕೊಟ್ಟಾರ ಇಲ್ಲ ನಿಮ್ಗೆ?
ಹೇಳ್ರಿ, ಹಂಗೆ ಹೇಳ್ರಿ, ಅವ್ರಿಗೆಲ್ಲ ಗೊತ್ತಾಗ್ಬೇಕು. 1700 ಇದಾರಪ್ಪ, 1700. ನಮ್ಮ ಆಗ್ರಿ ಆಗ್ರಿ. ಹಾ, ಯಾರು ನಿಮ್ದಾ? ಫಾಸ್ಟ್ ಟೈಮ್ ಎಷ್ಟಾಗಿದೆ? ಹೌದಾ? ಫಾಸ್ಟ್ ಟೈಮ್ ಬರ್ಬೇಕು ಮೇನ್. ಸಬ್ಸ್ಕ್ರೈಬರ್ ಏನು ಬಂದ್ಬಿಡ್ತಾರೆ ಹಿಂಗೆ ಯಾವ್ದಾನ ಒಂದು ವಿಡಿಯೋ ಮಾಡಿದ್ರೆ. ಆನ್ ಆಯ್ತಾ? 800ಗೆ ಆಯ್ತಾ? ಹಾಂ, ಅದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Santhegudda nagaraja ಮೈಕಲ್ಲಾದ್ರೂ.
Okay, fuck you, bye bye.
ಮತ್ತೆ ಹೇಳಿದ್ರಿ. ಅವಾಗ ಮೊದ್ಲನೇ ಹೇಳಿಲ್ಲ.
ನೀವನ ನಾರ್ಮಲ್?
ಇಲ್ಲ, ವಿಡಿಯೋ ನಾರ್ಮಲ್ ವಿಡಿಯೋ ಮಾಡ್ತಾರೆ.
ಫೋನ್ ಮಾಡ್ತಾಣ.
ಈಗ.
ಕ್ಯಾಮ್ರಾ ಇದೆಯಾ?
అదే.
ఇది
డ్రోన్ లేదబ్బా, లేదు నా దగ్గర.
మరి దీన్ని ఎంత ఎత్తివా?
అంత తిన్నాను.
క్లీన్.
ಬಳ್ಳಾರಿ ಎಲ್ಲ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಮನ್ನು ವಿಡಿಯೋ ಮಾಡ್ಬೋದಾ ಮಾಡ್ಬಾರ್ದಾ? ಯೂಟ್ಯೂಬ್ ಚಾನಲ್ ಇದೆ, ಹೋಗ್ಬೋದಾ? Santhegudda Nagaraj YouTube channel, Santhegudda Nagaraj. ನಾಳೆ ವಿಡಿಯೋ ಬರುತ್ತೆ ನೋಡಿ. ಹಾಯ್. ಎಸ್, ನಾಳೆ morning YouTube channel comment ಮಾಡಿ. Santhegudda Nagaraj, Santhegudda ಮಾಡಿ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
Like, share, subscribe bro.
ನೀವು ಸುತಿ ಮಾಡಿ, ಅವ್ರಿಗೆ ಒಂದೇ ಹೇಳಲ್ಲ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ವಿಡಿಯೋ ಬರುತ್ತೆ, ನಾಳೆ ಮಾರ್ನಿಂಗ್. Santhegudda Nagaraj, Santhegudda Nagaraj.
Enjoy పండుగ.
పండగ చేసుకో. Okay okay. ಏನಾದ್ರು ಹೇಳಿ. ಬೇರೆ ಗುಡ್ಡಿ ಸಿಟಿ ಎಲ್ಲಿದೆ? ಇದು ಹಳ್ಳಿ ಬರ್ತಾನೆ. ಹಾ, ನಾಳೆ ನೋಡ್ರಿ, ವಿಡಿಯೋ ಬರುತ್ತೆ. ಹಾ, ಇವತ್ತಾಗಲ್ಲ, ಎಡಿಟ್ ಮಾಡ್ಬೇಕಲ್ಲ ಬೆಳಿಗ್ಗೆ. Santhegudda Nagaraj, Santhegudda Nagaraj. ಹಾ, ಹಳ್ಳಿ ಊರು ಇಲ್ಲೇ ಪಕ್ಕ Santhegudda.
ಸ್ವಲ್ಪ ನಿಮಗೆ ಟಿಫಿನ್ ಕೊಡ್ತಾರಂತ ಅಲ್ಲ.
5-5 ನಿಮಿಷ.
ಏ ಬೇಸ್ ನೋಡುವಾಗ ಮತ್ ಬಡಿತಾರ ನೋಡ. ಮಾ ಸೋಲಾರ್.
30 40 40.